ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರದ ಚಾಣಕ್ಯ ವಿದ್ಯಾಸಂಸ್ಥೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಸಂಸ್ಥೆಯ ಆವರಣದಲ್ಲಿ ಗಿಡಗಳನ್ನು ನೆಡಲಾಯಿತು. ವಲಯ ಅರಣ್ಯಾಧಿಕಾರಿ ಕಿರಣ್ ಕುಮಾರ್ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿ, ಉತ್ತಮ ಆರೋಗ್ಯಕರ ಜೀವನ ನಡೆಸಲು ಪರಿಸರ ಸಂರಕ್ಷಣೆಗೆ ನಾವೆಲ್ಲ ಮುಂದಾಗಬೇಕಿದೆ. ನಾವೆಲ್ಲರೂ ಉಸಿರಾಡಲು ಆಮ್ಲಜನಕದ ಅವಶ್ಯಕತೆ ಇದೆ. ನಮ್ಮ ಸುತ್ತಮುತ್ತಲಿನ ಖಾಲಿ ಜಾಗಗಳಲ್ಲಿ ಗಿಡ ಮರಗಳನ್ನು ಬೆಳೆಸುವುದರ ಮೂಲಕ ಆಮ್ಲಜನಕ ಹೆಚ್ಚು ಉತ್ಪಾದನೆಯಾಗುವಂತೆ ನೋಡಿಕೊಂಡು ಪರಿಸರ ಸಂರಕ್ಷಣೆಗೆ ಮುಂದಾಗಿ ಕಲುಷಿತ ವಾತಾವರಣವನ್ನು ಹಿಮ್ಮೆಟ್ಟಿಸುವ ಮೂಲಕ ಉತ್ತಮ ವಾತಾವರಣ ನಿರ್ಮಾಣದ ಗುರಿ ನಮ್ಮೆಲ್ಲರ ಮೇಲಿದೆ ಎಂದರು. ಈ ವೇಳೆ ಶಾಲಾ ಆವರಣದಲ್ಲಿ ಸಸಿಗಳನ್ನು ನೆಟ್ಟು ನೀರೆರೆಯಲಾಯಿತು. ಬಳಿಕ ನೂತನ ಶಾಲಾ ಕೊಠಡಿಗಳನ್ನು ಉದ್ಘಾಟಿಸಲಾಯಿತು. ವಿದ್ಯಾರ್ಥಿಗಳು ಪರಿಸರ ಕುರಿತು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಟ್ಟರು. ವಲಯ ಅರಣ್ಯಾಧಿಕಾರಿ ಕಿರಣ್ ಕುಮಾರ್ ರವರನ್ನು ಸಂಸ್ಥೆ ವತಿಯಿಂದ ಸನ್ಮಾನಿಸಲಾಯಿತು. ಈ ಸಂದರ್ಭ ಸಂಸ್ಥೆಯ ಅಧ್ಯಕ್ಷರಾದ ಜಗದೀಶ್, ನಿರ್ದೇಶಕರಾದ ಧನಂಜಯ, ಅನಿಲ್, ಯದುರಾಜ್, ಹರೀಶ್, ಜಯಣ್ಣ, ಮುಖ್ಯ ಶಿಕ್ಷಕ ತಿಮ್ಮಯ್ಯ, ಶಿಕ್ಷಕರು, ಪೋಷಕರು, ಶಾಲಾ ವಿದ್ಯಾರ್ಥಿಗಳು, ಬೋಧಕೇತರ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಫಾರೆಸ್ಟ್ ಅನ್ಕೋತೀವಿ, ತಪ್ಪದು. ಎನ್ವೈರ್ನಮೆಂಟ್ಗೆ ಪ್ರತಿಯೊಂದು ಭೂಮಿನೂ ಸಹ ಬೇಕು. ಕಲ್ಲು, ಮಣ್ಣು, ಏನೇನು ಜಲಚರಗಳು, ನೀರು ಎಲ್ಲ ಬೇಕಾಗ್ತದೆ. ಸೊ ಹಂಗಾಗಿ ಲ್ಯಾಂಡ್ ರಿಸ್ಟೋರೇಷನ್, ಡ್ರೌಟ್ ರಿಸೈಲೆನ್ಸ್ ಅಂತ ಹೇಳಿದ್ರೆ ಬರ ಬಂದಾಗ, ಬರಗಾಲ ಬಂದಾಗ ನಾವು ಅದನ್ನ ವಾಪಸ್ ಅದನ್ನು ಯಾವ ರೀತಿ ಹೋರಾಟ ಮಾಡಬೇಕು, ಬೇಗನೆ ಹೋರಾಟ ಮಾಡೋ ಅಂತ ಒಂದು ಶಕ್ತಿನ ಬೆಳೆಸ್ಕೋಬೇಕು. ಬರವನ್ನ ಒಂದು ಹೋರಾಟ ಮಾಡೋ ಶಕ್ತಿ ಯಾವ ರೀತಿ ಬೆಳೆಸ್ಕೋಬೋದು? ಬರ ಬರ್ತಾ ಇರೋದೇ ಯಾವ ಕಾರಣಕ್ಕೆ? ಮಳೆ ಕಡಿಮೆ ಆಗಿರೋದ್ರಿಂದ. ಮಳೆ ಕಡಿಮೆ ಆಗಿರೋದು ಯಾವುದಕ್ಕೆ? ಗಿಡ ಮರಗಳು ಕಮ್ಮಿ ಆಗಿರೋದ್ರಿಂದ. ಆದ್ರಿಂದ ಗಿಡ ಮರಗಳನ್ನ ಬೆಳೆಸಿದ್ರೆ ಈ ಒಂದು ತಾಪಮಾನ ಇದೆ, ಗ್ಲೋಬಲ್ ವಾರ್ಮಿಂಗ್ ಏನ್ ಹೇಳ್ತಿದ್ದೀರಾ, ಗ್ಲೋಬಲ್ ವಾರ್ಮಿಂಗ್ ಅಂದ್ರೆ ಜಾಗತಿಕ ತಾಪಮಾನ 42 ಡಿಗ್ರಿ ರೀಚ್ ಆಗಿದೆ. ಇನ್ನ ಬರ್ತಾ ಬರ್ತಾ 2-2 ಡಿಗ್ರಿ, ಒಂದೊಂದು ಡಿಗ್ರಿ ರೈಸ್ ಆಯ್ತಾ ಇದ್ರೆ ಈ ಒಂದು ಎನ್ವೈರನ್ಮೆಂಟ್ ಎಲ್ಲ ಒಂದು 50 ಡಿಗ್ರಿ ಸೆಲ್ಸಿಯಸ್ಗೆ ತಲುಪ್ತಿದೆ. 50 ಡಿಗ್ರಿ ಸೆಲ್ಸಿಯಸ್ಗೆ ತಲುಪಿದ ಮೇಲೆ ನಾವೆಲ್ಲ ಹೆಲ್ಮೆಟ್ ಹಾಕೊಂಡು ಹೊರಗಡೆ ಬರಬೇಕಾಗ್ತದೆ ಮುಂದಿನ ದಿನಗಳಲ್ಲಿ. ಇದೇ ತರ ಬಿಟ್ಕೊಂಡು ಹೋಗ್ತಾ ಇದ್ರೆ ನಾವು ಹೊರಗಡೆ ಈ ಬೇಸಿಗೆ ಕಾಲದಲ್ಲಿ ನೋಡಿರ್ಬೇಕು, ಎಷ್ಟೋ ಜನ ಸತ್ತೋಗಿದ್ದಾರೆ. ಯಾಕಂದ್ರೆ ಬಿಸಿಲಿಗೋಸ್ಕರನೇ. ನೆಕ್ಸ್ಟ್ ಇಯರಲ್ಲಿ ಇನ್ನೂ ಜಾಸ್ತಿ ಆಗ್ತಾ ಇರ್ತದೆ. ವರ್ಷ ವರ್ಷ ಆದ ಒಂದು 50 ಡಿಗ್ರಿ ಸೆಲ್ಸಿಯಸ್ ರೀಚ್ ಆದ್ರೆ ನಮಗೆ ಉಳಿಗಾಲ ಇಲ್ಲ. ಆಮೇಲೆ ಪ್ರಪಂಚದಲ್ಲಿ ಎಲ್ಲಾ ತರ ಫ್ಯಾಕ್ಟರಿಗಳಿದೆ, ಆದ್ರೆ ಆಕ್ಸಿಜನ್ ಜನರೇಟಿಂಗ್ ಫ್ಯಾಕ್ಟರೀಸ್ ಯಾರಾದರೂ ನೋಡಿದ್ದೀರಾ? ಎಲ್ಲೂ ಆಕ್ಸಿಜನ್ ಉತ್ಪಾದನೆ ಮಾಡ್ಲಿಕ್ಕಾಗಲ್ಲ. ಯಾಕಂದ್ರೆ ಆಕ್ಸಿಜನ್ ಅನ್ನೋದು ಲ್ಯಾಬಲ್ಲಿ ಕೂತ್ಕೊಂಡು ಉತ್ಪಾದನೆ ಮಾಡೋ ಅಂತ ಕ್ರಿಯೆ ಅಲ್ಲ, ಅದು ನೈಸರ್ಗಿಕವಾಗಿ ಈ ಒಂದು ಪ್ರಕೃತಿ ಕೊಟ್ಟಿರೋ ಅಂತ ಒಂದು ಕ್ರಿಯೆ ಅದು. ಕ್ಲೋರೋಫಿಲ್ ಏನು ಗ್ರೀನ್ ಅಂತ ಇರುತ್ತಲ್ಲ, ಆ ಗ್ರೀನ್ ಒಳಗಡೆನೆ ಆಕ್ಸಿಜನ್ ಉತ್ಪತ್ತಿ ಆಗೋದು. ಕಾರ್ಬನ್ ಡೈಆಕ್ಸೈಡ್ ಅನ್ನ ಬಳಸ್ಕೊಂಡು ಆಕ್ಸಿಜನ್ನ ಬಿಡುಗಡೆ ಮಾಡೋ ಅಂತ ಕ್ರಿಯೆ ಅದು. ಯಾವ ಫ್ಯಾಕ್ಟ್ರಿಲೂ ತಯಾರು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ನಿಜವಾದ ಫ್ಯಾಕ್ಟ್ರಿಗಳು ಯಾವುದು ಆಕ್ಸಿಜನ್ ತಯಾರಿಸೋದು? ಗಿಡ ಮರಗಳು. They are the oxygen generating factories. ನಾವೀಗ ಗಿಡನ ನೆಡ್ತಾ ಇದೀವಿ ಅಂದ್ರೆ ಒಂದು ಫ್ಯಾಕ್ಟ್ರಿನ ನೆಡ್ತಾ ಇದೀವಿ ಅಂತ, ಆಕ್ಸಿಜನ್ನ ಸಪ್ಲೈ ಮಾಡೋಂಥ ಒಂದು ಫ್ಯಾಕ್ಟ್ರಿನ ಈ ಒಂದು ಪ್ರಕೃತಿಗೆ ಕೊಡ್ತಾ ಇದೀವಿ ಅಂತ ಹೇಳ್ತಾ. ಅಂದ್ರೆ ಪ್ರತಿಯೊಬ್ರು ಈ ಒಂದು ತಾಪಮಾನ ಒಂದು ಪ್ರತಿ ನೀವು ನೋಡಿರ್ಬೋದು, ಕೊರೋನಾ ಟೈಮ್ ಬಂದಾಗ ಆಕ್ಸಿಜನ್ ಸಿಲಿಂಡರ್ ಇಲ್ದಲೆ ಎಷ್ಟೋ ಜನ ಸತ್ತೋದ್ರು. ಆಕ್ಸಿಜನ್ ಎಲ್ಲಿ ಬರುತ್ತೆ ಸಿಲಿಂಡರ್ಗೆ? ಈ ಒಂದು ಪರಿಸರದಿಂದಲೇ ತೆಗೆದು ಆ ಸಿಲಿಂಡರ್ಗೆ ಹಾಕೋದು. ಏನು ಲ್ಯಾಬಲ್ಲಿ ಕೂತ್ಕೊಂಡು ಏನು ಆಕ್ಸಿಜನ್ ಸಿಲಿಂಡರ್ ಕ್ರಿಯೇಟ್ ಮಾಡಿಲ್ಲ. ಮನುಷ್ಯನಿಗೆ ಅದು ಆಗಲ್ಲ. ಮನುಷ್ಯನ ಕೈಲಿ ಆಕ್ಸಿಜನ್ನ ತಯಾರು ಮಾಡ್ಲಿಕ್ಕೆ ಆಗಲ್ಲ. ಹಾಗಾಗಿ ಗಿಡ ಮರಗಳನ್ನ ಯಥೇಚ್ಛವಾಗಿ ಬೆಳೆಸಬೇಕು. ಈಗಾಗಲೇ ನೀವು ಪರಿಸರದಲ್ಲಿ ನೋಡ್ತಾ ಇದ್ರೆ ನಿಮ್ಮ ಸ್ಕೂಲ್ ತುಂಬಾ ಚೆನ್ನಾಗಿದೆ, ಒಂದು ಒಳ್ಳೆ ಪರಿಸರ ವಾತಾವರಣದಲ್ಲಿದೆ. ನೀವು ಮುಂದೆ ಈಗ ಒಂದು ಶಾಲೆಗೆ ಏನು ಸೇರಿದ್ದೀರಾ, ಇನ್ನೊಂದು 5 ವರ್ಷ ಕಳ್ಕೊಂಡು ನೀವು ಶಾಲೆ ಬಿಡುವಾಗ ಈ ಸ್ಕೂಲು ಬೇರೆ ಥರನೇ ಆಗಿರುತ್ತೆ. ಈಗ ನೀವು ನೆಟ್ಟ ಗಿಡಗಳು, ಈ ಒಂದು ಪರಿಸರ, ಈಗೆಲ್ಲ ಡೆವಲಪ್ಮೆಂಟ್ ಎಲ್ಲ ನೋಡಿದ್ರೆ ನಾನು ಮುಂದೆ ತುಂಬ ಚೆನ್ನಾಗಿ ಈ ಒಂದು ಶಾಲೆ ರೂಪುಗೊಳ್ಳುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ದೊಡ್ಡವರಾದ್ಮೇಲೆ ಖುಷಿ ಪಡ್ತೀರಾ, ನಾವು ಇಷ್ಟೊಂದು ಒಂದು ಏನೂ ಇರಲಿಲ್ಲ ಅಂಥ ಟೈಮಲ್ಲಿ ನಾವು ಗಿಡಗಳನ್ನ ನೆಟ್ಟಿದ್ವಿ, ಈಗ ನೋಡಿದ್ರೆ ಎಷ್ಟೊಂದು ದೊಡ್ಡ ಮರಗಳಾಗಿದೆ, ನನ್ನ ಕಾಲದಲ್ಲಿ ನೆಟ್ಟಿದ್ದು ಅಂತ ನೀವು ದೊಡ್ಡವರಾದಾಗ ತುಂಬ ಹೆಮ್ಮೆಯಿಂದ ಖುಷಿಯಿಂದ ಹೇಳ್ಕೊತೀರಾ. ಯಾಕಂದ್ರೆ ನಾವು ಇದೇ ಥರ ಒಂದು ಶಾಲೆಯಲ್ಲಿ ಬೆಳ್.